ಶಿರಸಿಯ ಸುಪ್ರಿಯಾ ಇಂಟರ್ನ್ಯಾಷನಲ್ ಹೋಟೆಲ್ನಲ್ಲಿ ರಾಜ್ಯ ಎಲುಬು ಕೀಲು ರೋಗ ತಜ್ಞರ 2 ದಿನದ ವೈದ್ಯಕೀಯ ಶೈಕ್ಷಣಿಕ ಸಮ್ಮೇಳನಕ್ಕೆ ರಾಜ್ಯ ಎಲುಬು ಕೀಲು ವೈದ್ಯರ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ದೀಪಕ್ ಶಿವಣ್ಣ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ಘಾಟಿಸಿದ ರಾಜ್ಯ ಎಲುಬು ಕೀಲು ವೈದ್ಯರ ಸಂಘದ ರಾಜ್ಯ ಅಧ್ಯಕ್ಷ ಡಾಕ್ಟರ್ ದೀಪಕ್ ಶಿವಣ್ಣ ಮಾತನಾಡಿ, ಹೊಸ ತಲೆಮಾರಿನ ವೈದ್ಯರಿಗೆ ಮಾಹಿತಿ ತಲುಪಿಸುವ ಕನಸಿನ ಹಿನ್ನೆಲೆಯಲ್ಲಿ ಇಂತಹ ಜಂಟಿ ಸಮಾವೇಶ ನಡೆಸುತ್ತಿದ್ದೇವೆ. ಇದರಿಂದ ಮುಂದಿನ ತಲೆಮಾರಿನ ಫಲಾನುಭವಿ ಸುರಕ್ಷತೆ, ಹೊಸ ವೈದ್ಯರಿಗೆ ಮಾಹಿತಿ, ಜ್ಞಾನ, ಜಾಗೃತಿ ಎರಡೂ ಸಾಧ್ಯ ಎಂದು ಹೇಳಿದರು. ಮೆಡಿಕಲ್ ಕಾಲೇಜು ಮಹಾನಗರದಲ್ಲಿ ನಡೆಯುವ ಕಾರ್ಯಾಗಾರವನ್ನು ಸಂಘದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಶಿರಸಿಯಂತಹ ಕಾಡಿನ ಊರಿನಲ್ಲೂ ಹಮ್ಮಿಕೊಳ್ಳಲಾಗಿದೆ. ಗ್ರಾಮೀಣ ಭಾಗದ ಜನರಿಗೂ ಸೇವೆ ಸಿಗಬೇಕು ಎಂದು ನೂತನ ವೈದ್ಯರಿಗೂ ಕೂಡ ಹೇಳುತ್ತಿದ್ದೇವೆ. ಮಹಾನಗರದ ಮೆಡಿಕಲ್ ಕಾಲೇಜಿನಲ್ಲಿ ಕುಳಿತು ಅಲ್ಲೇ ವೃತ್ತಿಯನ್ನ ಮಾಡುವುದನ್ನು ತಪ್ಪಿಸಲು ಮಾಹಿತಿ ನೀಡುತ್ತಿದ್ದೇವೆ. ಇಂತಹ ತರಬೇತಿಯಲ್ಲಿ ಮಾಹಿತಿ ಹಂಚಿಕೊಂಡಾಗ ವೃತ್ತಿ ಬದುಕಿನಲ್ಲಿ ಹೊಸ ಹೊಳಪು ಸಿಗಲಿದೆ. ಇದರೊಂದಿಗೆ ಪ್ರಯತ್ನಗಳು, ಜಾಗೃತಿಗಳು ಅಗತ್ಯವಾಗಿದೆ. ಟೀಮ್ ವರ್ಕ್ನಿಂದ ಸಾಧನೆ ಸಾಧ್ಯ ಎಂದು ಹೇಳಿದರು.
And they have made opportunities for the postgraduates for the paper and poster presentation, which is very important for them to appear for the MS examinations. I think this was again the first time we started paper and poster presentation in ICL was from Karwar. It was the ICL Karwar was the first time when we started having the paper and poster presentations. Before that, for the postgraduates, the paper and poster presentation in ICL was not there because it is almost a state level conference. So any postgraduate presents a paper or poster here, it is equivalent to state conference sort of thing. So they become eligible for appearing your postgraduate examination. So this is one nice opportunity for the postgraduates to present some papers. So with this brief thing, Karnataka Orthopedic Association has few agendas in its mind, and in that ICL is very important thing, and Karnataka Orthopedic Association gives 1,50,000 rupees for the host chapter that conducts the Karnataka Orthopedic Association ICL. Now request
ಸಂಘದಲ್ಲಿ 2,500 ಸದಸ್ಯ ವೈದ್ಯರು ಇದ್ದಾರೆ. ಅವರಿಗೆ ನೈತಿಕ ಬಲದ ಜೊತೆಗೆ ಆರೋಗ್ಯ ವಿಮೆಗಳ ಬಗ್ಗೆ ಕೂಡ ಸಂಘ ಯೋಚಿಸಿದೆ ಎಂದ ಅವರು, ಪ್ರತಿ ವರ್ಷ ಸಂಘ ಅಪಘಾತ ಸಂದರ್ಭಗಳಲ್ಲಿ ನಿರ್ವಹಣೆ, ಹೆಲ್ಮೆಟ್ ಸುರಕ್ಷತೆ, ರಸ್ತೆ ಸುರಕ್ಷತೆಯ ಬಗ್ಗೆ ಜಾಗೃತಿಯನ್ನ ಮೂಡಿಸುತ್ತಿದೆ ಎಂದು ವಿವರಿಸಿದರು.
ರಾಜ್ಯ ಸಂಘದ ಕಾರ್ಯದರ್ಶಿ ರಾಯಚೂರಿನ ಡಾಕ್ಟರ್ ಹರೀಶ್ ಮೂರ್ತಿ ಉತ್ತರ ಕನ್ನಡ ಜಿಲ್ಲಾ ಸಂಘದ ಕಾರ್ಯಕ್ರಮಕ್ಕೆ 1.5 ಲಕ್ಷ ರೂಪಾಯಿ ನೆರವನ್ನು ಹಸ್ತಾಂತರಿಸಿದರು. ಸಂಘದ ಮುಂದಿನ ಅಧ್ಯಕ್ಷ ಡಾಕ್ಟರ್ ಅನಿಲ್ ಪಾಟೀಲ್ ಮಾತನಾಡಿ, ಉತ್ತರ ಕನ್ನಡ ನೆಲದ ಸ್ವಾದವೇ ದೊಡ್ಡದು. ಶಿರಸಿಯಂಥ ನೆಲದಲ್ಲಿ ಇಂತಹ ರಾಜ್ಯ ಮಟ್ಟದ ಕಾರ್ಯಾಗಾರ ನಡೆಯುತ್ತಿರುವುದು ಗಮನಾರ್ಹವಾಗಿದೆ. ಈ ಮಾಹಿತಿ ಕಾರ್ಯಾಗಾರದ ಮಾಹಿತಿಯನ್ನ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಇನ್ನು ಈ ಸಮ್ಮೇಳನದಲ್ಲಿ ರಾಜ್ಯ ವಿವಿಧೆಡೆಯಿಂದ ಆಗಮಿಸಿದ 200ರಿಂದ 250 ವೈದ್ಯರು ಹಾಗೂ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ವೈದ್ಯಕೀಯ ವಿದ್ಯಾರ್ಥಿಗಳು ಭಾಗವಹಿಸಿದರು. ಆಯೋಜಕ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಮಧುಕೇಶ್ವರ್ ಜಿವಿ ಸ್ವಾಗತಿಸಿದರು. ಕಾರ್ಯದರ್ಶಿ ಡಾಕ್ಟರ್ ಕೈಲಾಶ್ ಪೈ, ಕೋಶಾಧಿಕಾರಿ ಡಾಕ್ಟರ್ ಅಂಬರ್, ಉಪ ಕಾರ್ಯದರ್ಶಿ ಗೌತಮ್ ಶೇಟ್ ಇತರರು ಉಪಸ್ಥಿತರಿದ್ದರು. Nudisiri news desk, Honnavar.